ನಮಗೆ black magic ಆಗಿದೆ ಅನ್ನುವಂಥದ್ದು, ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮಗೆ ಇಲ್ಲ ಸಲ್ಲದನ್ನು ಯಾವುದೋ ರೂಪದಲ್ಲಿ ಕಾಲೆಳೆಯುವಂಥದ್ದು, ಅದರ ಜೊತೆಯಲ್ಲಿ ಅದ್ಭುತವಾದಂಥ ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಗುಣ ಕೊಡುವಂತಹ, ಕೊನೆಗೆ ದೈವವೂ ಕೂಡ ನನಗೆ ಸಹಾಯ ಮಾಡ್ತಾ ಇಲ್ಲ ಎನ್ನುವಂತಹ ಹತಾಶ ಮನೋಭಾವನೆ ಬರ್ತಾ ಇರುತ್ತೆ. ಆದರೆ ಇದು ವಿಶೇಷವಾದಂಥ ಒಂದು ಪವರ್ ಅಂತ ನಾವು ಹೇಳ್ಬೋದು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮತ್ತೊಂದು ಮುದ್ರ. ಈ ಮುದ್ರೆಗಳು ಈ ಮುದ್ರೆಗಳನ್ನು ನಮ್ಮ ಜೀವನದ ಅವಿಭಾಜ್ಯವಾಗಿ ನಾವು ಮಾಡಿಕೊಂಡಾಗ ಅದರ ಉನ್ನತವಾದ ಲಾಭ ನಮಗೆ ಸಿಗುವಂಥದ್ದು. ಹಾಗೆ ಅದರ ಜೊತೆಯಲ್ಲಿ ನಂಬಿಕೆ ಎನ್ನುವಂಥದ್ದು, ಸತತವಾಗಿ ಅಭ್ಯಾಸ, ಎಷ್ಟು ದಿನ ಅಂತ ಏನೂ ಇಲ್ಲ ಇಲ್ಲಿ, ನಿರಂತರ ನಮ್ಮ ಜೀವನ ಪರ್ಯಂತ ನಾವು ಅಭ್ಯಾಸ ಮಾಡುವಂಥದ್ದು. ದಿನಕ್ಕೆ ಎಷ್ಟು ಮುದ್ರೆಗಳನ್ನು ಮಾಡಬೇಕು ಅಂತ ಕೇಳುವಂಥದ್ದು ಇರುತ್ತೆ. ನಮಗೆ ಯಾವ ರೀತಿ ಅನುಕೂಲ ಬೇಕು, ನಮಗೆ ರೋಗ ರುಜಿನಗಳು ಇದ್ದಾಗ ಆ ರೀತಿಯಾದ ಮುದ್ರೆಗಳನ್ನು ನಾವು ಮಾಡಬೇಕು. ಒತ್ತಡಗಳು, ಆತಂಕಗಳು ಇದ್ದಾಗ ಅದೇ ರೀತಿಯಾದ ಮುದ್ರೆಗಳನ್ನು ಮಾಡುವಂಥದ್ದು. ನಮಗೆ ಯಾವ ರೀತಿ ಮುದ್ರೆಗಳು ಬೇಕು ಎನ್ನುವಂಥದ್ದನ್ನು ಮೊದಲು ನಾವು ನಿರ್ಧಾರ ಮಾಡಿ ಆ ಮುದ್ರೆಗಳನ್ನು ನಾವು ಅನುಸರಿಸಿದಾಗ ತೊಂದರೆ ಏನೂ ಇಲ್ಲ. ಇವತ್ತಿನ ಮುದ್ರ ನಾವು ಕೇಳಿರಬಹುದು, ನಮಗೆ black magic ಆಗಿದೆ ಅನ್ನುವಂಥದ್ದು, ನಮಗೆ ಶತ್ರುಗಳ ಕಾಟ ಜಾಸ್ತಿ ಇದೆ, ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮಗೆ ಇಲ್ಲ ಸಲ್ಲದನ್ನು ಯಾವುದೋ ರೂಪದಲ್ಲಿ ಕಾಲೆಳೆಯುವಂಥದ್ದು ಆಗಿರುತ್ತೆ ಕೆಲವೊಬ್ಬರಿಗೆ. ಅಂತಹ ಗೊಂದಲಗಳಿಂದ ನಾವು ಏನೇ ಮಾಡಿದರೂ ಕೂಡ ಆ ಮನಸ್ಸಿನಲ್ಲಿ ಒಂದು ನಾಟಿ ಬಿಟ್ಟಿರುತ್ತೆ. ಮ್ಯಾಜಿಕ್ ಆಗಿದೆ, ನನಗೆ ಶತ್ರುಗಳಿದ್ದಾರೆ, ನನಗೆ ಯಾರೂ ಸಹಾಯ ಮಾಡೋರಿಲ್ಲ, ಕೊನೆಗೆ ದೈವವೂ ಕೂಡ ನನಗೆ ಸಹಾಯ ಮಾಡ್ತಾ ಇಲ್ಲ ಎನ್ನುವಂತಹ ಹತಾಶ ಮನೋಭಾವನೆ ಬರ್ತಾ ಇರುತ್ತೆ. ಹಾಗೆ ಕುಟುಂಬದ ಕಲಹಗಳು ಇರುವಂಥದ್ದು. ಈಗಾಗಲೇ ಎಷ್ಟೋ ಮುದ್ರೆಗಳನ್ನು ನಾನು ಹೇಳಿದ್ದೀನಿ, ಇದೇ ರೀತಿ ಸಂಬಂಧಪಟ್ಟಿರುವಂಥದ್ದು. ಅದೇ ರೀತಿ ಮಂತ್ರಗಳನ್ನು ಕೂಡ ನಾನು ಹೇಳಿರುವಂಥದ್ದು. ಅದಕ್ಕೆ ಕೆಲವೊಬ್ಬರಿಗೆ ಒಂದೊಂದು ದೇವರ ನಾಮ ಇಷ್ಟ ಆಗುತ್ತೆ, ಒಂದೊಂದು ಮುದ್ರೆಗಳು ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಇದು ನನಗೆ ಇಷ್ಟ ಆಗಿದೆ ಅಂದ ತಕ್ಷಣ ಎಲ್ಲರಿಗೂ ಆಗುವಂಥದ್ದು ಅಲ್ಲ. ಅದಕ್ಕಾಗಿ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿ ಇರುತ್ತೆ. ಅದರಿಂದ ನಾವು ಅವರಿಗೆ ಎಲ್ಲರಿಗೂ ಸಹಾಯ ಆಗಲಿ ಅಂತೇಳಿ ವಿಧ ವಿಧವಾದ ರೀತಿಯಾದ ಮುದ್ರೆಗಳನ್ನು ನಾನು ಮಾಡುವಂಥದ್ದು ಆಗಿದೆ. ಒಂದೇ ರೀತಿ ಇಲ್ಲ, ಎಲ್ಲ ಕೂಡ ಬದಲಾವಣೆ. ಅದಕ್ಕಾಗಿ ಇಂದಿನ mudra bairava mudra, ಭೈರವಿ mudra ಎನ್ನುವಂಥದ್ದು. ಅದರ ಜೊತೆಯಲ್ಲಿ ಅದ್ಭುತವಾದಂಥ ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಗುಣ ಕೊಡುವಂತಹ ಈ hanuman mantra, ಆಂಜನೇಯನ ಮಂತ್ರವನ್ನು ನಾವು ಅನೇಕ ರೀತಿಯಾದ ಮಂತ್ರಗಳಿದೆ, ಆದರೆ ಇದು ವಿಶೇಷವಾದಂಥ ಒಂದು ಪವರ್ ಅಂತ ನಾವು ಹೇಳ್ಬೋದು. ಆ ಪವರನ್ನು ನಾವು ನಮ್ಮ ಜೀವನಕ್ಕೆ ಒಂದು ಬ್ಯಾಟರಿ ರೀತಿಯಲ್ಲಿ, ಬ್ಯಾಟರಿ ಡೌನ್ ಆದಾಗ ನಾವು ಚಾರ್ಜ್ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಆ ಚಾರ್ಜ್ ಮಾಡುವುದಕ್ಕೆ ಈ ಉತ್ತಮವಾದಂಥ ಪವರ್ಫುಲ್ ಆಗಿರ್ತಕ್ಕಂಥ ಈ mudra ಮತ್ತು ಮಂತ್ರಗಳನ್ನು ಸೇರಿದಾಗ ಅತ್ಯಂತ ಅದ್ಭುತವಾದ ಲಾಭದಾಯಕ ನಿಮಗೆ ಆಗುತ್ತೆ. ಆದರೆ ಯಾವಾಗ ಲಾಭ ಆಗುತ್ತೆ ಅಂತಂದರೆ ಸತತವಾದ ಅಭ್ಯಾಸ, ನಂಬಿಕೆ, ಹಾಗೆ ಅದರ ಜೊತೆ ಪ್ರೀತಿ ಇರಬೇಕು. ಆಗ ನಿಮಗೆ ಆಗುತ್ತೆ. ಇಲ್ಲದೇ ಇದ್ದರೆ ತೆಲುಗಲ್ಲಿ ಒಂದು ಗಾದೆ ಇದೆ, ಅನುಮಾನಂ ಪೆದ್ದ ರೋಗಂ ಅಂತ ಹೇಳ್ತಾರೆ. ಅನುಮಾನ ಎನ್ನುವಂಥದ್ದು ಒಂದು ದೊಡ್ಡ ಕಾಯಿಲೆ. ಅದಕ್ಕೆ ಯಾವುದೇ ರೀತಿಯಾದ ಔಷಧಗಳಿಲ್ಲ, ಯಾವುದೇ ರೀತಿಯಾದ ಕಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಅನುಮಾನ ಎನ್ನುವಂಥದ್ದು ದೊಡ್ಡ ಪಿಚಾಚಿ ಅಂತ ಹೇಳಬಹುದು.
ಅದು ಅನುಮಾನಕ್ಕೆ ಎಂದೂ ಅವಕಾಶ ಕೊಡಬೇಡಿ. ಅದರಿಂದ ಎಷ್ಟೋ ಜನಗಳು ಜೀವನದಲ್ಲಿ ಸೋತಿರುವಂಥದ್ದು ನಾವು ಕಂಡಿರುವಂಥದ್ದು, ನೀವು ಕೂಡ ಕೇಳಿರ್ತೀರಿ, ನೀವು ಕೂಡ ನೋಡಿರ್ತೀರಿ. ಅದಕ್ಕೆ ನಾವು ಯಾವತ್ತೂ ಕೂಡ ಅವಕಾಶ ಕೊಡಬಾರದು. ಅದೇ ನಮ್ಮ ಶತ್ರು, ಅದೇ ನಮ್ಮ ಬಲಹೀನತೆಗೆ ಒಂದು ಕಾರಣ. ಅದರ ಜೊತೆಯಲ್ಲಿ ಭಯ ಸೇರ್ಕೊಂಡ್ಬಿಡುತ್ತೆ. ಒಂದರಿಂದ ಒಂದು, ನಾಲ್ಕು, ಐದು, ಹಾಗೇ ಬೆಳೀತಾ ಬೆಳೀತಾ ಹೋದಷ್ಟು ಜೀವನವೇ ಬೇಸರ ಆಗುತ್ತೆ. ಕೆಲವೊಬ್ಬರು ಆತ್ಮಹತ್ಯೆ ಮಾಡಿಕೊಳ್ತಾರೆ, ಕೆಲವೊಬ್ಬರು ಅದರಲ್ಲೇ ನೊಂದು ಬೆಂದು ಜೀವವನ್ನೇ ತೇಯ್ತಾ ಇರ್ತಾರೆ. ಅದಕ್ಕಾಗಿ ಅಂಥ ಅಂಥ ವಿಷಯಗಳಿಗೆ ನೀವು ಅವಕಾಶ ಕೊಡದೆ ಇಂತಹ ಸದೃಢವಾದಂಥ ಮಂತ್ರ ಮತ್ತು ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಅನುಸರಿಸಿ ನಿಮ್ಮ ಜೀವನವನ್ನು ಬಂಗಾರದ ರೀತಿಯಲ್ಲಿ, ವಜ್ರದ ರೀತಿಯಲ್ಲಿ ಒಳೆಯುವಂತೆ ಮಾಡುವಂಥದ್ದು ನಮ್ಮ ಕೈಯಲ್ಲೇ ಇದೆ. ಈ ಮುದ್ರೆಗಳನ್ನು ಮತ್ತು ಮಂತ್ರವನ್ನು ಅನುಸರಿಸಿ. ಈಗ ಮೊದಲಿಗೆ ಮುದ್ರೆಯನ್ನು ಮಾಡುವಂಥದ್ದು ಹೇಗೆ ಎನ್ನುವಂಥದ್ದನ್ನು ನೋಡೋಣ. ಆನಂತರ ಮಂತ್ರ ಕೂಡ ನಿಮಗೆ ಹೇಳಿಕೊಡ್ತೀನಿ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಯೂಟ್ಯೂಬ್ನಲ್ಲಿ ಗುರೂಜಿ ನೋಡ್ತಾ ಇದ್ದೆ ಪ್ರೋಗ್ರಾಮು, ನೇರವಾಗಿ ಕಲಿಬೇಕಂತ ಇವತ್ತು ಮೈಸೂರಿಂದ ಬಂದಿದ್ದೇನೆ. ನನಗೇನು ಮುಖ್ಯವಾಗಿ ಏನು ಕಲಿಬೇಕಂತಿದ್ರು ಕುಬೇರದ ಮುದ್ರೆನ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ಖಂಡಿತ ನಾನು ಉಪಯೋಗಿಸಿ ಇದರಲ್ಲಿ ನಾನು ಯಶಸ್ಸು ಗಳಿಸ್ತೇನೆ ಅಂತ ಕಾನ್ಫಿಡೆನ್ಸ್ ಇದೆ. ಗುರೂಜಿಗೆ ಮತ್ತೊಮ್ಮೆ ನಾನು ನಮಸ್ಕಾರ ಹೇಳ್ತಿದ್ದೇನೆ. ಈ ಸಂಸ್ಥೆ ಇನ್ನೂ ಚೆನ್ನಾಗಿ ಒಳ್ಳೆಯ ರೀತಿಯಾಗಿ ಎಲ್ರಿಗೂ ವಿದ್ಯೆ ಕೊಡುತ್ತೆ ಅಂತ ಭರವಸೆ ನನಗಿದೆ. ಧನ್ಯವಾದಗಳು.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಮೊದಲಿಗೆ ಈ ಕೈಗಳನ್ನು ಈ ರೀತಿ ತನ್ನಿ. ಆನಂತರ ಬಲಗೈ ಮೇಲೆ ಇರಬೇಕು, ಎಡಗೈ ಕೆಳಗಡೆ ಇರಬೇಕು. ಇದು bairava mudra ಆಗುತ್ತೆ. ಹಾಗೆ ಇನ್ನೊಂದು, ಈ ಕೈಯನ್ನು ರಿವರ್ಸ್ ಮಾಡಿದಾಗ ಭೈರವಿ ಮುದ್ರೆ ಆಗುತ್ತೆ. ಯಾವುದು ಬೇಕಾದರೂ ಮಾಡಬಹುದು, ತೊಂದರೆ ಏನೂ ಇಲ್ಲ. ಈಗ ನೋಡಿರಬಹುದು ನೀವು, ನಮ್ಮ ಪವನತನಯ ಹನುಮಾನ್ ಧ್ಯಾನದ ಸ್ಥಿತಿಯಲ್ಲಿ ಕುಳಿತಿರುವಂತಹ ಭಂಗಿ ನೀವು ನೋಡಿರಬಹುದು. ಇದೇ ರೀತಿಯಲ್ಲಿ ಕುಳಿತಿರುವಂಥದ್ದು. ಕೆಲವೊಮ್ಮೆ ಕೆಲವೊಂದು ಚಿತ್ರಗಳಲ್ಲಿ ನೀವು ಬಲಗೈ ಮೇಲೆ ಇರುವಂಥದ್ದು ಇರುತ್ತೆ, ಕೆಲವೊಂದು ಚಿತ್ರಗಳಲ್ಲಿ ಈ ರೀತಿ ಇರುತ್ತೆ. ಇದು bairava mudra, ಇದು ಭೈರವಿ mudra. ಎಡಗೈ ಮೇಲೆ ಬಂದಾಗ ಭೈರವಿ, ಬಲಗೈ ಮೇಲೆ ಬಂದಾಗ ಭೈರವ. ಯಾವುದು ಬೇಕಾದರೂ ಮಾಡಬಹುದು ನೀವು, ತೊಂದರೆ ಏನೂ ಇಲ್ಲ. ಆದರೆ ಕಣ್ಣುಗಳನ್ನು ಮುಚ್ಚಿ ಮಂತ್ರವನ್ನು ಮೊದಲು ಮನಸ್ಸಿನಲ್ಲಿ ಸ್ಮೃತಿಯಾಗಿರಿಸಬೇಕು, ನೆನಪಿಟ್ಕೋಬೇಕು. ಆ ನಂತರ ನೀವು ಹೇಳುವಂಥದ್ದು ಮೊದಲಿಗೆ ಜೋರಾಗಿ ಹೇಳಿ, ಆ ನಂತರ ನೀವು ಮನಸ್ಸಿನಲ್ಲಿ ಹೇಳುವಂಥದ್ದು. ನೀವು ಸಮಯ ನಿಮಗೆ ಸಿಗೋದಿಲ್ಲ ಜಪ ಮಾಡೋದಕ್ಕೆ, ಎಷ್ಟಂತ ಕೌಂಟ್ ಗೊತ್ತಾಗೋದಿಲ್ಲ ಅಂತಂದರೆ ಒಂದು ಹತ್ತು ನಿಮಿಷಗಳ ಕಾಲ ನಿಮ್ಮ ಮೊಬೈಲ್ ಅಥವಾ ಯಾವುದಾದರೂ ಒಂದು ಅಲಾರಾಮ್ ಸೆಟ್ ಮಾಡಿಕೊಳ್ಳಿ. ಐದು, ಹತ್ತು, ಹದಿನೈದು ನಿಮಿಷಗಳ ಕಾಲ ಮೊಬೈಲಲ್ಲಿ ನಿಮ್ಮ ಅಲಾರಾಮ್ ಸೆಟ್ ಮಾಡಿ, ಆ ನಂತರ ನೀವು ಹೇಳುವುದಕ್ಕೆ ಪ್ರಾರಂಭ ಮಾಡಿ. ಮೊದಮೊದಲು ನೋಡಿ ಜೋರಾಗಿ ಹೇಳುವಂಥದ್ದನ್ನು ಮಾಡಿಕೊಳ್ಳಿ. ಹಾಗೆ ನಾನು ಹೇಳುವಂಥ ಈ ಮಂತ್ರವನ್ನು ಒಂದು ಬುಕ್ಕಲ್ಲಿ ಬರೆದು, ಎಲ್ಲೋ ಇರುವಂಥ ಪೇಪರ್ ತೊಗೊಂಡು ಬರೆಯುವಂಥದ್ದು ಮಾಡಬೇಡಿ ಯಾವುದೇ ಕಾರಣಕ್ಕೂ. ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ನಾನು ಅನೇಕ ರೀತಿಯ ಮುದ್ರೆಗಳನ್ನು ಕೂಡ ಹೇಳಿದ್ದೀನಿ, ನಿಮಗೆ ಯಾವುದ್ಯಾವುದು ಬೇಕು ಅದನ್ನು ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಈ ವಿಶೇಷವಾಗಿರ್ತಕ್ಕಂಥ ಈ ಮಂತ್ರಗಳನ್ನು ಎಲ್ಲೋ ಪೇಪರಲ್ಲಿ ಬರೆಯುವಂಥದ್ದು ಮಾಡಬೇಡಿ ದಯವಿಟ್ಟು. ಮತ್ತೊಮ್ಮೆ ಹೇಳ್ತೀನಿ, ಒಂದು ಬುಕ್ಕಲ್ಲಿ ಬರೆದು ಅದನ್ನು ಜೋರಾಗಿ ಹೇಳುವಂಥದ್ದು ಮಾಡಿ. ಒಂದು ವಾರ ಕಾಲ ನೀವು ಜೋರಾಗಿ ಹೇಳಿ, ಅದನ್ನೇ ನೋಡಿ, ಆ ನಂತರ ಮನಸ್ಸಲ್ಲಿ ಹೇಳುವಂಥದ್ದನ್ನು ಮಾಡಿ. ಅದೇ ರೀತಿ ನಾನು ಹೇಳಿದಾಗೆ ಟೈಮ್ ಸೆಟ್ ಮಾಡಿಕೊಳ್ಳಿ, ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ. ಯಾಕಂದರೆ ಮರಳಿ ಮರಳಿ ಹೇಳ್ತಾ ಇದ್ದೀನಿ ಇದನ್ನು, ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ. ಈಗ ಮಂತ್ರವನ್ನು ನೋಡೋಣ. ಓಂ ನಮೋ ಹನುಮತೆ ಭಯಭಂಜನಾಯ ಸುಖಂ ಕುರು ಕುರು ಪಟ್ ಸ್ವಾಹ. ಮತ್ತೊಮ್ಮೆ ಹೇಳ್ತೀನಿ, ಓಂ ನಮೋ ಹನುಮತೆ ಭಯಭಂಜನಾಯ ಸುಖಂ ಕುರು ಕುರು ಸ್ವಾಹ. ಈ ಅದ್ಭುತವಾದಂಥ ಮಂತ್ರವನ್ನು ಈ ರೀತಿ ಕುಳಿತು ಓಂ ನಮೋ ಹನುಮತೆ ಭಯಭಂಜನಾಯ ಸುಖಂ ಕುರು ಕುರು ಸ್ವಾಹ ಅಂತ ಹೇಳುವಂಥದ್ದು. ಅದು ಅದ್ಭುತವಾದಂಥ ಲಾಭ ನಿಮಗೆ ತಂದುಕೊಡುತ್ತೆ. ಯಾವ ರೀತಿ ಬೇಕಾದರೂ ಲಾಭ ಪಡಿಬಹುದು ನೀವು. ಇಲ್ಲಿ ಆರ್ಥಿಕವಾಗಿ ಕೂಡ ಲಾಭ ಪಡಿಬಹುದು, ಧನಾತ್ಮಕವಾಗಿ ಸಕಾರಾತ್ಮಕವಾಗಿ ಲಾಭ ಪಡಿಬಹುದು, ನೆಗೆಟಿವನ್ನು ರಿಮೂವ್ ಮಾಡಬಹುದು. ಆನಂತರ ನಿಮ್ಮ ಕುಟುಂಬದ ಕಲಹಗಳು ಏನಾದರೂ ಇದ್ದಲ್ಲಿ ಅದನ್ನು ಕೂಡ ದೂರ ಮಾಡಬಹುದು. ಈ ಮಂತ್ರದ ಅರ್ಥ ಎಷ್ಟು ಚೆನ್ನಾಗಿದೆ ನೋಡಿ. ಹನುಮಂತನೇ, ನಮ್ಮ ಭಯ ಆತಂಕಗಳಿಂದ ರಕ್ಷಣೆ ಮಾಡುವಂಥ ಶಕ್ತಿ ನಿನಗಿದೆ ಸ್ವಾಮಿ, ನಮ್ಮನ್ನು ಸದಾಕಾಲ ಸುಖವಾಗಿರಿಸು ಅಂತೇಳಿ ಕೇಳುವಂಥದ್ದು. ಮತ್ತೆ ಮತ್ತೆ ರಿಪೀಟ್ ರಿಪೀಟ್ ಮಾಡಿದಾಗ ಏನಾಗುತ್ತೆ, ನಿಮ್ಮಲ್ಲಿ ಒಂದು ನಕಾರಾತ್ಮಕ ತೊಲಗಿ ಸಕಾರಾತ್ಮಕ ಹೆಚ್ಚಾಗುತ್ತೆ. ಆಗ ನೀವು ಮಾಡುವಂಥ ಕೆಲಸದಲ್ಲಿ ಉತ್ತೇಜನಪೂರ್ವಕವಾಗಿ ನೀವು ಮಾಡ್ತೀರಿ. ಸೋಮಾರಿತನ ದೂರ ಆಗುತ್ತೆ, ಆಲಸ್ಯ ದೂರ ಆಗುತ್ತೆ, ಸಂಶಯಗಳು ದೂರ ಆಗುತ್ತೆ, ಅದು ಅಲ್ಲಿ ಇದು ಅಲ್ಲಿ ಎನ್ನುವಂಥದ್ದು ದೂರ ಆಗುತ್ತೆ. ಯಾರೇ ಏನೇ ಹೇಳಿದರೂ ಕೂಡ ನಿಮ್ಮಲ್ಲಿ ಒಂದು ಉನ್ನತವಾದಂಥ ವಜ್ರದ ಕಾಯ ನಿಮ್ಮದು ಆದಾಗ ಯಾವುದು ಕೂಡ ನಿಮಗೆ ತಟ್ಟೋದಿಲ್ಲ. ಅದೇ ಒಂದು ಬಟ್ಟೆ ರೀತಿ ಇದ್ದಾಗ ಏನೋ ಟಳ್ಳಂತ ಹಾಗೆ ಒಳಗಡೆ ಹೋಗುತ್ತೆ. ನಿಮ್ಮ ಗೋಡೆಗೆ ಹೊಡೆದು ನೋಡಿ ನಿಮ್ಮ ಕೈ ನೋವಾಗುತ್ತೆ. ಅದೇ ರೀತಿ ನೆಗೆಟಿವ್ ನಿಮ್ಮ ಹತ್ರ ಬರೋದಕ್ಕೆ ಅದಕ್ಕೆ ಭಯ ಬರುತ್ತೆ. ನೀವು ಯಾವಾಗ ಸಕಾರಾತ್ಮಕವಾಗಿರ್ತೀರಿ ಆಗ ನಿಮ್ಮಲ್ಲಿ ಎಂದೂ ಕೂಡ ನಕಾರಾತ್ಮಕ ಶಕ್ತಿ ಸುಳಿಯೋದೇ ಇಲ್ಲ. ನೀವು ಪ್ರತಿಯೊಂದು ವಿಷಯದಲ್ಲಿ ಕೂಡ ನಂಬಿಕೆ ಬಹಳ ಮುಖ್ಯ ಆಗುತ್ತೆ. ಇಲ್ಲಿಗೆ ನಾಲ್ಕೈದು ಸಾರಿ ಆಯಿತು ಹೇಳೋದಕ್ಕೆ, ಮರಳಿ ಮರಳಿ ಹೇಳಬೇಕಾಗುತ್ತೆ ಕೆಲವೊಂದು ಸಂಗತಿಗಳನ್ನು. ಅದಕ್ಕಾಗಿ ನಾನು ಹೇಳುವಂಥದ್ದು ರಿಪೀಟ್ ಆಗುತ್ತೆ ಇದೇನಂತೇಳಿ ನೀವು ಅನ್ಕೋಬೇಡಿ ದಯವಿಟ್ಟು. ಹಾಗೆ ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ಬರ್ತಾ ಇರುತ್ತೆ, ಇಲ್ಲದಿದ್ದರೆ ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಇರುತ್ತೆ, ಅದನ್ನು ನೋಡಿ ಬರ್ಕೊಳ್ಳಿ. ಮತ್ತು ಮಂತ್ರ ಕಳಿಸಿ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ, ಅಲ್ಲೇ ಇರುತ್ತೆ, ಬರ್ಕೊಳ್ಳಿ. ಹಾಗೆ ಮತ್ತೊಂದು ವೀಕ್ಷಕರಲ್ಲಿ ನನ್ನದೊಂದು ಮನವಿ.
ನಮ್ಮ ವಿಡಿಯೋದಲ್ಲಿ ನಮ್ಮ ಸಂಸ್ಥೆಯ ಒಂದು ಫೋನ್ ನಂಬರ್ ಬರುತ್ತೆ. ಅನಾವಶ್ಯಕವಾಗಿ ಫೋನ್ಗಳನ್ನು ಮಾಡುವಂಥದ್ದು ದಯವಿಟ್ಟು ಮಾಡಬೇಡಿ, ಅವಶ್ಯಕತೆ ಇಲ್ಲ. ನಾನು ಫೋನಲ್ಲಿ ಎಂದೂ ಸಿಗೋದಿಲ್ಲ ನಿಮಗೆ, ನಾನು ಫೋನ್ ಕೂಡ ಬಳಕೆ ಮಾಡುವುದಿಲ್ಲ. ಒಂದು ವ್ಯಾವಹಾರಿಕ ರೂಪದಲ್ಲಿ ನಾವು ಆ ಫೋನ್ ಇಟ್ಕೊಂಡಿರುವಂಥದ್ದು. ನಿಮಗೇನಾದರೂ ಮುದ್ರೆಯ ಶಿಬಿರದ ಬಗ್ಗೆ ಹಾಗೆ ನಮ್ಮನ್ನು ನೇರ ಭೇಟಿ ಮಾಡಬೇಕು ಅಂದಾಗ ಮಾತ್ರ, ನಿಮಗೆ ಬೇಕಾಗಿರುವಂಥ ವಸ್ತುಗಳು ಏನಾದರೂ ಬೇಕಾಗಿದ್ದಲ್ಲಿ ಮಾತ್ರ ನೀವು ಕರೆ ಮಾಡಿ, ಇಲ್ಲದಿದ್ದರೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ತುಂಬ ಉತ್ತಮವಾದಂಥದ್ದು. ಯಾಕಂದರೆ ಕೆಲವೊಂದು ಸಲ ನಾವು ಎಷ್ಟೋ ರೀತಿಯಾದ ಕೆಲಸಗಳಿರುತ್ತೆ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥವರು ಕೂಡ ಕೆಲಸ ಇರುತ್ತೆ. ನೀವು ಅನಾವಶ್ಯಕವಾಗಿ ಫೋನ್ ಮಾಡಿ ಇಲ್ಲ ಸಲ್ಲದ ವಿಚಾರಗಳನ್ನು ನೀವು ಕೇಳುವಂಥದ್ದು. ಹಾಗೆ ಕಾಮೆಂಟಲ್ಲಿ ಕೂಡ ನಿಮ್ಮ ಆರೋಗ್ಯದ ಸಮಸ್ಯೆಗೆ ಪರಿಹಾರ ಕೊಡಿ ಅಂತ ಕಾಮೆಂಟ್ ಮುಖಾಂತರ ಹೆಂಗೆ ಕೊಡೋದು? <laughs> ಅದಕ್ಕೆ ಆಗೋದಿಲ್ಲ ಎಂದೂ ಕೂಡ. ಆ ರೀತಿ ತಪ್ಪುಗಳನ್ನ ಮಾಡಬೇಡಿ ದಯವಿಟ್ಟು. ಈ ಮುದ್ರೆ ಮತ್ತು ಮಂತ್ರವನ್ನು ಅಭ್ಯಾಸ ಮಾಡುವಂಥವರು ಸ್ನಾನಾದಿಗಳನ್ನು ಮುಗಿಸಿ ನಂತರ ನಿಮ್ಮ ಪೂಜಾ ಕೊಠಡಿಯ ಮುಂಭಾಗ ಅಥವಾ ದೇವರ ಮನೆ ಇದ್ದಲ್ಲಿ ಅಲ್ಲಿ ಕುಳಿತು ನೀವು ಈ ಮಂತ್ರ ಮತ್ತು ಮುದ್ರೆಯನ್ನು ಆಚರಿಸಬಹುದು. ನಿಮಗೆ ಅದ್ಭುತವಾದ ಲಾಭ ಸಿಗುವಂಥದ್ದು ಖಂಡಿತ. ಈ ರೀತಿಯಾದ ಮುದ್ರೆ, ಈ ಮಂತ್ರವನ್ನು ಅಭ್ಯಾಸ ಮಾಡಿ ನಿಮ್ಮ ಜೀವನವನ್ನು ಸದೃಢ ಕಾಯದ ರೂಪದಲ್ಲಿ ಮಾಡಿ ನೀವೊಬ್ಬರು ಕೂಡ ಒಂದು ಸಮಾಜಕ್ಕೆ ಒಂದು ಮಾರ್ಗದರ್ಶಕರಾಗಬಹುದು. ಮುಂದಿನ ದಿನಗಳಲ್ಲಿ ಒಂದು ಸಮಾಜಕ್ಕೆ ಕೂಡ ಒಂದು ಸಹಾಯ ಮಾಡಬಹುದು. ಯಾವಾಗ ಅಂತಂದರೆ ನೀವು ಬಲಿಷ್ಠರಾದಾಗ. ನೀವು ಬಲಿಷ್ಠರಾಗಬೇಕು, ಧೈರ್ಯವಂತರಾಗಬೇಕು, ಸಿರಿವಂತರಾಗಬೇಕು. ಆಗ ನೀವು ಏನಾದರೂ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬಹುದು. ಬಲಿಷ್ಠರಾಗ್ತಿರತ್ತಾನೆ, ಆಗಲೇಬೇಕು.
ಇದು ನಿಮ್ಮ ಇಚ್ಛೆ. ಸದಾಕಾಲ ಆಶೀರ್ವಾದಗಳನ್ನು ಕೊಡ್ತಾ ಇರ್ತೀವಿ. ನಾನು ಕೊಡುವಂಥದ್ದಲ್ಲ, ವಿಶ್ವ ನಮಗೆ ಕೊಟ್ಟಿರುವಂಥದ್ದು ಅದ್ಭುತವಾದಂಥ ಆಶೀರ್ವಾದ. ನಾವು ಅದನ್ನು ಪಡ್ಕೋಬೇಕು ಅಂತಂದರೆ ನಾವೇನು ಮಾಡಬೇಕು? ಈ ರೀತಿಯಾದ ಮುದ್ರೆಗಳನ್ನು ಸತತ ಅಭ್ಯಾಸ ಇರಬೇಕು, ಮಂತ್ರಗಳನ್ನು ಅಭ್ಯಾಸ ಮಾಡಬೇಕು. ಎಷ್ಟು ದಿನ ಅಷ್ಟು ದಿನ ಅನ್ನುವಂಥದ್ದು ಏನೂ ಇಲ್ಲ. ಸತತ ಜೀವನ ಪರ್ಯಂತರವಾಗಿ ನಾವು ಅಭ್ಯಾಸ ಮಾಡ್ತಾ ಬರಬೇಕು. ಒಳ್ಳೆಯ ವಿಚಾರಗಳನ್ನು ಎಷ್ಟು ಮಾಡ್ತಾ ಇದ್ದರೂ ಕೂಡ ಕಮ್ಮಿ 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 ಕಮ್ಮಿನೇ. ಅದಕ್ಕೆ ನಾವು ಯಾವಾಗಲೂ ಕೂಡ ಉನ್ನತ ಮಟ್ಟಕ್ಕೆ ಹೇರಬೇಕು. ಯಾವಾಗಲೂ ಕೂಡ ನಮ್ಮ ಕುಟುಂಬ ಸುಖವಾಗಿರಬೇಕು, ನಾನು ಸುಖವಾಗಿರಬೇಕು, ನಮ್ಮ ಸಮಾಜ ಕೂಡ ಸುಖವಾಗಿರಬೇಕು, ನಮ್ಮ ಸುತ್ತಮುತ್ತಲ ಇರುವಂಥ ಸಹಪಾಠಿಗಳು, ಸ್ನೇಹಿತರು, ಬಂಧು ಬಳಗ ಎಲ್ಲ ಕೂಡ ಸುಖವಾಗಿರಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ನೀವು ಕೂಡ ಅದೇ ರೀತಿಯಾಗಿ ಇರಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.